Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಶಕ್ತಿದಾಯಕವಾದ ವೆರಿ ಪವರ್ಫುಲ್ ಡೇ ಅಂತ ಹೇಳ್ಬಹುದು. ಕೆಲವೊಂದು ಏಂಜಲ್ ನಂಬರ್ಸ್ಗೆ ಸಂಬಂಧಪಟ್ಟಂಥ ಒಂದು ಡೇಟು ನಮಗೆ ಬಂದಾಗ ಅದು ತುಂಬ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ. ನಮಗೆ ಪ್ರಕೃತಿ ಕೂಡ ಈ ಅದ್ಭುತಗಳ ಭಂಡಾರವನ್ನೇ ಇಟ್ಕೊಂಡಿದೆ. ವಿಸ್ಮಯಗಳು ಸಾಕಷ್ಟು ಮಾಡುತ್ತೆ ಸ್ನೇಹಿತರೆ. ಏಂಜಲ್ ನಂಬರ್ಸು ಅಂದರೆ ನಮಗೆ ಇವತ್ತು ಬೇರೆ 12 12, ಈ 12 12ನ್ನು ಕೂಡಿಸಿದಾಗ ಕೂಡ ಬರುವಂಥ ಇಯರ್ ಕೂಡ ನೋಡಿ 24 ಅಂತ ಬಂದಿದೆ. 12 ಅಂದರೆ ತಾರೀಕು, 12 ಅಂದರೆ ನಮಗೆ ತಿಂಗಳು, ಈ ಎರಡೂ ಕೂಡಿಸಿದಾಗ ಬರುವಂಥ ವರ್ಷನೇ 24. ಇದನ್ನು ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಮಗೆ ಯಾವುದು ರೂಲ್ಸು ರೆಗ್ಯುಲೇಷನ್ಸ್ ಇಲ್ಲ, ನಂಬಿಕೆ ಮಾತ್ರ ಇರಬೇಕಾಗುತ್ತೆ. ಯಾಕೆ ಪ್ರಕೃತಿಯಲ್ಲಿ ನಮಗೆ ಈ ಏಂಜಲ್ ನಂಬರ್ಸ್ ಬಗ್ಗೆ ಹಾಗೂ ಸ್ವಿಚ್ ವರ್ಡ್ಗಳು ನಮಗೆ ಅಷ್ಟೊಂದು ಕೆಲಸ ಮಾಡುತ್ತೆ, ಪ್ರಕೃತಿಯಲ್ಲಿ ವಿಸ್ಮಯಗಳು ಯಾವ ಥರ ಅಡಗಿದೆ ಅನ್ನೋದು ನಮಗೆ ಯಾರಿಗೂ ಗೊತ್ತಿರೋದಿಲ್ಲ. ಆದರೆ ಅದು ನಮ್ಮ ಮೇಲೆ ಬೀರಿದ ಪ್ರಭಾವ ಮಾತ್ರ ನಮಗೆ ಗೊತ್ತಾಗುತ್ತೆ. 12 12 ಅನ್ನೋದು ಈ ಸಮಯದಲ್ಲಿ ನೀವು 12 ಬಾರಿ ನಿಮ್ಮ ವಿಶಸ್ಸನ್ನು ಇನ್ನೇನು ಮಧ್ಯಾಹ್ನ 12 ಗಂಟೆಗೆ ಮಾಡ್ಕೊಳ್ಬಹುದು. ಹಾಗೆ ರಾತ್ರಿ 12 ಗಂಟೆಗೂ ಕೂಡ ನೀವು ಮಾಡ್ಕೊಳ್ಬಹುದು. ಅದ್ರ ಒಳಗಡೆ ಮಾಡಿಕೊಂಡ್ರು ಕೂಡ ರಿಸಲ್ಟ್ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ಇದನ್ನು ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನಕ್ಕೆ ನಾವು ಎಷ್ಟೋ ಮಂತ್ರಗಳು, ಪೂಜೆಗಳು, ಜಪ ಮಾಡಿದ್ದೀವಿ, ಏನು ನಮಗೆ ರಿಸಲ್ಟ್ ಅಂತ ಗೊತ್ತಾಗಲಿಲ್ಲ ಅಂತ ಅಂದ್ಕೊಳ್ತಾರೆ ಕೆಲವೊಬ್ಬರು. ಆದರೆ ನಮಗೆ ಒಂದು ಸಮಯ ಅನ್ನೋದು ಹಿಡಿಬೇಕಲ್ವ. ಒಂದು ಬಿಂದಿಗೆ ನೀರು ತುಂಬೋದಕ್ಕೆ ಅದರದ್ದೇ ಆದ ಸಮಯ ಇರುತ್ತೆ. ಕಾಲು ಬಿಂದಿಗೆ ತುಂಬಿದಾಗ ನಾವು ಇನ್ನೂ ರೀಚ್ ಆಗಲಿಲ್ಲ ಅಂತಂದ್ಬಿಟ್ಟು ನಮ್ಮ ಮನಸ್ಸು ಅಂದ್ಕೊಳ್ತಾ ಇರುತ್ತೆ. ಅರ್ಧ ತುಂಬಿದಾಗ ನಾವು ಏನು ಅಂದ್ಕೊಳ್ತೀವಿ, ಇನ್ನೂ ಕೋರಿಕೆನೇ ನೆರವೇರಲಿಲ್ಲ, ಬಿಟ್ಬಿಡಬೇಕು ಅನಿಸುತ್ತೆ. ಇನ್ನು ಅರ್ಧಂಬರ್ಧ ಮುಕ್ಕಾಲು ತುಂಬಿದಾಗ ನಾವು ಏನು ಮಾಡಿದ್ರೂ ನಮ್ಮ ಪ್ರಯತ್ನಗಳಾಗಲಿಲ್ಲ ಅಂತ ಅಂದರೆ ನಾವು ಅಷ್ಟು ಸಮಾಧಾನವಾಗಿ ಇರೋದಕ್ಕೆ ಪೇಷನ್ಸ್ ಆಗಿ ನಮ್ಮ ಮನಸ್ಸು ಬಿಡೋದಿಲ್ಲ. ಇನ್ನೇನು ಮುಕ್ಕಾಲು ತುಂಬಿದೆ ಅನ್ನುವಾಗಲೇ ನಮ್ಮ ಮನಸ್ಸು ಆ ಕಡೆ ಈ ಕಡೆ ಆಗಿ ನಾವು ನಂಬಿಕೆಯನ್ನು ಕಳ್ಕೊಳ್ತೀವಿ. ಆಗ ಯಥಾಸ್ಥಿತಿ ಅದು ತುಂಬುತ್ತೆ, ಆದರೆ ಅಲ್ಲಿ ಫಲ ಕೊಡೋದಿಲ್ಲ. ಆ ಥರ ಸ್ನೇಹಿತರೆ, ಒಂದು ಬಿಂದಿಗೆ ನೀರು ತುಂಬಬೇಕು ಅಂದ್ರೇ ಅದು ಅದರದ್ದೇ ಆದಂಥ ಒಂದು ಸಮಯ ಹಿಡಿಯುತ್ತಲ್ವ. ಆ ಥರ ನಮ್ಮ ಪಾಪಕರ್ಮಗಳಿರಬಹುದು, ಒಳ್ಳೆಯ ಕರ್ಮಗಳಿರಬಹುದು, ಅದನ್ನು ನಾವು ತೀರಿಸ್ಕೊಳ್ಬೇಕು ಅಂದರೂ ಕೂಡ ಪಾಪಕರ್ಮಗಳು ಅನ್ನೋದು ಸುಮ್ಮನೆ ನಮ್ಮನ್ನು ಬಿಡೋದಿಲ್ಲ. ನಾವು ಏನು ಮಾಡಿದ್ರೆ ಅದು ನಮ್ಗೆ ರಿಸಲ್ಟ್ ಬರುತ್ತೆ. ಆದರೆ ಒಳ್ಳೆಯ ಕರ್ಮಗಳು ಅನ್ನೋದು ಬರಬೇಕು ಅಂದರೆ ಅದಕ್ಕೊಂದು ಸಮಯ ಅನ್ನೋದಿದೆ. ಅದಕ್ಕೆ ಈ ರೀತಿ ಎಕ್ಸಾಂಪಲ್ ಕೊಟ್ಟೆ. ಈಗ ನಮಗೆ ಪ್ರಕೃತಿಯಲ್ಲಿ ಈ ಏಂಜಲ್ ನಂಬರ್ಸು ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಯಾವಾಗಲೂ ನಮಗೆ ಆ ಸಂಖ್ಯೆಗಳು ಕಾಣಿಸಿದಾಗ ಅಥವಾ ನಾವು ಅದನ್ನು ನಮ್ಮ ಕೈಯಲ್ಲಿ ಬರ್ಕೊಂಡಾಗ ನಮಗೆ ನಮ್ಮ ಕೋರಿಕೆಗಳು ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಮಿರಾಕಲ್ ಅನ್ನೋದು ನಡೆಯುತ್ತೆ. ತಪ್ಪದೆ ಇವತ್ತು ನಿಮ್ಮ ಕೈಯಲ್ಲಿ ಈ ಸಂಖ್ಯೆಗಳನ್ನು ಬರ್ಕೊಳ್ಳಿ, ಹಾಗೂ ಅಥವಾ ಒಂದು ಬುಕ್ಕಲ್ಲಿ ನಿಮ್ಮ ವಿಶಸ್ ಏನಿರುತ್ತೆ, ಬಹಳ ಮುಖ್ಯವಾಗಿರುವಂಥ ಒಂದು ವಿಶಸ್ಸು, ಅದು ನಿಮ್ಮ ಮಕ್ಕಳ ಪರವಾಗಿರಬಹುದು, ನಿಮ್ಮ ಯಜಮಾನರ ಪರವಾಗಿ ಅಥವಾ ಮನೆಯ ಪರವಾಗಿ ಅಥವಾ ಸಾಲದ ವಿಚಾರ, ಏನೇ ಒಂದು ಕೋರಿಕೆ ಏನೇ ಇರಬಹುದು, ಒಂದನ್ನು ಮಾತ್ರ ಬರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಜಾಸ್ತಿ ಕೋರಿಕೆಗಳನ್ನ ನಾವು ಕೇಳ್ಕೊಂಡಾಗ ನೆರವೇರಲಿಲ್ಲ ಅಂತ ಡಿಸಪಾಯಿಂಟ್ ಆಗುತ್ತೆ. ಅದಕ್ಕೋಸ್ಕರ ಈಗ ನಮಗೆ ಈ 12 12 ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಒಂದು ಬುಕ್ಕನ್ನು ತಗೊಳ್ಳಿ ನೀವು, ನಿಮ್ಮ ಹಣಕಾಸಿನ ವಿಚಾರ ಆಗಿರಬಹುದು, ಒಂದು ರಿಲೇಷನ್ಶಿಪ್ ಆಗಿರಬಹುದು, ಅಥವಾ ನಿಮ್ಮ ಹೆಲ್ತ್ ಪರವಾಗಿ ಆಗಿರಬಹುದು, ಸಮಾಜದಲ್ಲಿ ನಮಗೆ ಒಳ್ಳೆ ಫೇಮ್ ಬೇಕು ಅಂತ ಬಯಸ್ತಾ ಇರುವಂಥವರಾಗಿರಬಹುದು, ಯಾರೇ ಆಗಿರಬಹುದು, ಏನಕ್ಕಾದರೂ ಆಗಿರಬಹುದು, ನೀವು ಕೇಳ್ಕೊಳ್ಬೇಕಾದ್ರೆ ಒಂದು ನಂಬಿಕೆಯಿಂದ ಇದನ್ನು ಪ್ರಾರಂಭ ಮಾಡಿ ಸ್ನೇಹಿತರೆ. ಮನೆಯಲ್ಲಿದ್ದರೆ ನೀವು ಬರ್ಕೊಳ್ಬಹುದು, ಅಥವಾ ನೀವು ಔಟ್ಸೈಡ್ ಹೋಗಿದ್ರೂ ಕೂಡ ನಿಮ್ಮ ಹತ್ರ ಒಂದು ಬುಕ್ಕು ಪೆನ್ ಏನಾದರೂ ಇದ್ದರೆ ವಿಶಸ್ಸನ್ನು ನಾವು ಬರ್ಕೊಳ್ಳೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇಲ್ಲಾಂದರೆ ನಿಮ್ಮ ಎಡಗೈಯಲ್ಲೇ ಇವತ್ತು ತೋರಿಸುವಂಥ ಜಾಗದಲ್ಲಿ, ಅಂದರೆ ಶುಕ್ರ ಭಗವಾನನ ಒಂದು ಸ್ಥಾನ, ಆ ಜಾಗದಲ್ಲಿ ಏನಾದರೂ ನಾವು ಈ ಸಂಖ್ಯೆಗಳನ್ನು ಬರ್ಕೊಂಡಾಗ ನಮ್ಮ ಕೋರಿಕೆಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. 12 ದಿನದಲ್ಲಿ ಈ ಕೋರಿಕೆಗಳನ್ನ ನೆರವೇರಿಸೋದಕ್ಕೆ ಏಂಜಲ್ ನಂಬರ್ಸ್ ಅನ್ನೋದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರನೇ ಸ್ನೇಹಿತರೆ, ಇವತ್ತು ಅಷ್ಟು ಶಕ್ತಿದಾಯಕವಾದ ದಿನ. ಇವತ್ತು ಅದನ್ನು ನಾವು ನೆರವೇರಿಸ್ಕೊಳ್ಳೋದಕ್ಕೆ ತುಂಬ ಅನುವು ಮಾಡಿಕೊಡುತ್ತೆ. ಈ ರೀತಿ ಸಂಖ್ಯೆಗಳು ನಾನು ಇಲ್ಲಿ ತೋರಿಸಿದ್ದೀನಿ, 12 12 ಅಂತಂದ್ಬಿಟ್ಟು ಸ್ನೇಹಿತರೆ. ಈ ಏಂಜಲ್ ನಂಬರ್ಸ್ ಇದು, ಇದನ್ನು ರಿಪೀಟ್ ನಾವೆಲ್ಲಾದರೂ ವೆಹಿಕಲ್ಸ್ ಮೇಲೆ ಅಥವಾ ಒಂದು ನೋಟಿನ ಮೇಲೆ ಇನ್ನೆಲ್ಲೋ ಏನಾದರೂ ಬರೆದಾಗ ನೋಡಿದಾಗಲೂ ಕೂಡ ನಮಗೆ ಅದರ ಪ್ರಭಾವ ಯಾವ ಥರ ಇರುತ್ತೆ ಅಂತ ನಮಗೆಲ್ರಿಗೂ ಒಂದಲ್ಲ ಒಂದು ದಿನ ಫೀಲ್ ಆಗಿರುತ್ತೆ. ಇದನ್ನು ನೀವು ಇವತ್ತು ಮಧ್ಯಾಹ್ನ 12 ಗಂಟೆಗೆ ಸಮಯ ಅನ್ನೋದು ಇರುತ್ತೆ, ಆಗ ಬರ್ಕೊಳ್ಳಿ. ಮೊದಲು 12 12 ಅಂತ ಬರಿಬೇಕಾಗುತ್ತೆ. ಆಮೇಲೆ ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ಅದನ್ನು ಒಂದೇ ಕೋರಿಕೆ ಸ್ನೇಹಿತರೆ, ಅಥವಾ ಒಂದೇ ಸಮಸ್ಯೆ, ಆ ಸಮಸ್ಯೆ ಏನಾದರೂ ಇದ್ದರೆ ದುಡ್ಡು ಏನಾದರೂ ನೀವು ಬೇಕು ಅನ್ನೋದಿದ್ದರೆ ನಮಗೆ ಈ ರೀತಿ ದುಡ್ಡು ಬಂದಿದೆ ಅಂತ ಬರ್ಕೊಳ್ಳಿ. ಈ ಕಾಸಿಂದ ಅಂದರೆ ಈ ಹಣದಿಂದ ನಾವು ತುಂಬ ಸಂತೋಷವಾಗಿ ಇದ್ದೀವಿ ಅಂತ ಏನೋ ಒಂದು ಪಾಸಿಟಿವ್ ಆಗಿ 12 ಬಾರಿ ಬರ್ಕೊಳ್ಬೇಕಾಗುತ್ತೆ ಒಂದೇ ಕೋರಿಕೆಯನ್ನು. ಅದನ್ನು ಬರ್ಕೊಂಡು ನೀವು ಅದನ್ನು ಫೋಲ್ಡ್ ಮಾಡಿಬಿಟ್ಟು ಒಂದು ದಿನ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕಾಗುತ್ತೆ. ಆ ವಿಶಸ್ನ ನಿಮ್ಮ ತಲೆದಿಂಬಿನ ಕೆಳಗೆ ರಾತ್ರಿ ಮಲಗುವಾಗ ಇಟ್ಕೊಂಡು ಮಾರನೇ ದಿನ ಅದನ್ನು ಸುಡಬೇಕು. ನಾವು ಈ ಪಂಚಭೂತಗಳಲ್ಲಿ ಅಗ್ನಿ ಕೂಡ ಒಂದಾಗಿರೋದ್ರಿಂದ ನಾವು ಅಗ್ನಿ ದೇವನಿಗೆ ಅರ್ಪಿಸುವಂಥದ್ದಾಗುತ್ತೆ. ಯಾವಾಗಲೂ ಅಷ್ಟೇ ಪ್ರಕೃತಿಯಲ್ಲಿ ಈ ಪಂಚಭೂತಗಳ ಸಾಕ್ಷಿಯಾಗಿ ಮಾಡಿಕೊಳ್ಳುವ ಯಾವುದೇ ಕೆಲಸ ಆದರೂ ಕೂಡ ಅದು ಮನಸ್ಸಿಂದ ಮಾಡಿದ್ರೆ ಬೇಗ ನಮಗೆ ಈ ಪ್ರಪಂಚ ಕನೆಕ್ಟ್ ಮಾಡುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇರುವಂಥದ್ದು. ಇದನ್ನು ನೀವು ಇವತ್ತು ಮಾಡಿಕೊಂಡು ನಾಳೆ ನೀವು ಆ ತಲೆದಿಂಬಿನ ಕೆಳಗಿರೋದನ್ನು ತೆಗೆದುಬಿಟ್ಟು ನಿಮ್ಮ ಮನೆಯ ಹತ್ತಿರ ಸುಟ್ಟುಬಿಟ್ಟು ಆ ಹ್ಯಾಶನ್ನು ನೀವು ಗಾಳಿಯಲ್ಲಿ ಅಂತ ಊದ್ಬಿಡಿ ಸ್ನೇಹಿತರೆ. ಅದು ಗಾಳಿನಲ್ಲಿ ಬೆರ್ತೋಗುತ್ತೆ. ಎಲ್ಲಾದರೂ ಬೆಳ್ಳಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.